ಹಲೋ ಫ್ರೆಂಡ್ಸ್, ನಾನು Mamatha Mysore. Welcome to my channel. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ವಾಸ್ತು ಫಿಶ್ ಆದಂಥ ಫ್ಲವರ್ ಹಾರ್ನ್ ಫಿಶನ್ನು, ಅಂದರೆ ಮೀನನ್ನು ಸಾಕೋದ್ರಿಂದ ನಮಗೆ ಯಾವ ರೀತಿಯಲ್ಲಿ ಅನುಕೂಲ ಆಗುತ್ತೆ, ಮನೆಗೆ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾನು ಅದರ ಬಗ್ಗೆ ಹೇಳ್ತೀನಿ. ಫ್ಲವರ್ ಹಾರ್ನ್ ಫಿಶ್ ಯಾವ ಥರ ಇರುತ್ತೆ, ಅದಕ್ಕೆ ಯಾವ ಥರ ನಾವು ಫುಡ್ ಹಾಕಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ.
ಮನೆಯಲ್ಲಿ ಮೀನಿನ ಅಕ್ವೇರಿಯಂ ಇಡುವುದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಧನಾತ್ಮಕವಾದಂಥ ಶಕ್ತಿ, ಸಮೃದ್ಧಿ, ಅದೃಷ್ಟವನ್ನು ತಂದುಕೊಡುತ್ತದೆ. ಆದ್ದರಿಂದ ನಾವು ಈ ಅಕ್ವೇರಿಯಮನ್ನು ಇಡುವುದು ಯಾವ ಕಡೆ ಅಂತ ಹೇಳಿದ್ರೆ ಈಶಾನ್ಯ, ಉತ್ತರ, ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಯಾವುದೇ ಕಾರಣಕ್ಕೆ ಆಗಲಿ, ಅಡುಗೆ ಮನೆಯಲ್ಲೇ ಆಗಲಿ ಅಥವಾ ಮಲಗುವ ಕೋಣೆಯಲ್ಲಿ ಅಕ್ವೇರಿಯಮನ್ನು ಇಡಬಾರದು. ಈಗ ವಾಸ್ತು ಫಿಶ್ ಆದಂಥ ಫ್ಲವರ್ ಹಾರ್ನ್ ಫಿಶ್ಶು ಧನಾತ್ಮಕದ ಶಕ್ತಿಯನ್ನು ವೃದ್ಧಿಸುತ್ತೆ. ಮತ್ತು ಅದಕ್ಕೆ ಯಾವ ರೀತಿಯಲ್ಲಿ ಫುಡ್ ಹಾಕಬೇಕು ಮತ್ತು ಅದನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನೆಲ್ಲ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಈ ಫ್ಲವರ್ ಹಾರ್ನ್ ಫಿಶ್ಶು ಏನು ಅಂತ ಹೇಳಿದ್ರೆ ಧನಾತ್ಮಕವಾದ ಶಕ್ತಿಯನ್ನು ಹರಿಸುತ್ತದೆ. ಮತ್ತು ನಿಮ್ಮ ಮನೆಯಲ್ಲಿ ಈ ಫಿಶ್ ಇದ್ದರೆ ಸಮೃದ್ಧಿಯನ್ನು ಮಾಡುತ್ತೆ. ಅಂದರೆ ಆರ್ಥಿಕ ಸಮೃದ್ಧಿ, ಸಂಪತ್ತು ಇದೆಲ್ಲ ಬರುತ್ತೆ ಅಂತ ಒಂದು ನಂಬಿಕೆ ಇದೆ. ಮತ್ತು ಫ್ಲವರ್ ಹಾರ್ನ್ ಫಿಶ್ಶಿಂದ ಏನಂತ ಹೇಳಿದ್ರೆ, ನೀವು ಅದನ್ನು ನೋಡ್ತಾ ಇದ್ದರೆ ಅದು ತಲೆ ಭಾಗದ ಮೇಲೆ ಒಂದು ಉಬ್ಬಿದ ರೀತಿಯಲ್ಲಿರುತ್ತೆ. ಅದು ಯಾವ ರೀತಿಯಲ್ಲಿ ಬೆಳ್ಕೊಂಡು ಹೋಗ್ತಾ ಇರುತ್ತೋ ಆ ರೀತಿಯಲ್ಲಿ ಅದು ಚೆನ್ನಾಗಿ ಒಂದು ರೀತಿಯಲ್ಲಿ ಮನೆ ಅಭಿವೃದ್ಧಿ ಆಗುತ್ತೆ. ಶಾಂತಿ ಮತ್ತು ಸಂತೋಷ ಇದೆಲ್ಲ ಸಹ ದೊರಕುತ್ತೆ ಅಂತ ಹೇಳ್ತಾರೆ. ಮೀನುಗಳನ್ನು ನೋಡ್ತಾ ಇದ್ದರೆ ಒತ್ತಡ ಸಹ ಕಡಿಮೆ ಆಗುತ್ತೆ, ಮನೆಯಲ್ಲಿ ಶಾಂತಿಯ ವಾತಾವರಣನೂ ಸಹ ತುಂಬಿಕೊಳ್ಳುತ್ತೆ. ಈ ಫ್ಲವರ್ ಹಾರ್ನ ಮನೆಯಲ್ಲಿ ಇಡೋದ್ರಿಂದ ಅದೃಷ್ಟದ ಸಂಕೇತ ಅಂತಲೂ ಹೇಳ್ತಾರೆ. ಅವುಗಳನ್ನು ಮನೆಯಲ್ಲಿ ಇಡುವುದರಿಂದ ಅದೃಷ್ಟವನ್ನು ತಂದು ಕೊಡುತ್ತೆ. ಅಥವಾ ಯಾವುದೇ ಒಂದು ಕಾರಣಕ್ಕೆ ಆಗಲಿ ಏನಾದರೂ ಒಂದು ತೊಂದರೆ ಉಂಟಾದಾಗ ಈ ಒಂದು ಫಿಶ್ನ ಇಡೋದ್ರಿಂದ ಒಂದು ಆರೋಗ್ಯದ ಮೇಲೂ ಸಹ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡುತ್ತೆ. ಇದಕ್ಕೆ ಫುಡ್ ಹಾಕಬೇಕಾದ್ರೆ ನೋಡಿ ತೋರಿಸ್ತಾ ಇದ್ದೀನಿ, ಜಾಸ್ತಿನೂ ಹಾಕಬಾರ್ದು. ಅದು ಹಂಪಿ ಹೆಡ್ ಅನ್ನೋದು ಒಂದು ಫುಡ್ ಇದೆ, ಅದನ್ನೇ ನಾವು ಯೂಸ್ ಮಾಡೋದು. ಅದನ್ನು ಒಂದು ಕಾಳು ಅಥವಾ ಎರಡು ಇದರಲ್ಲಿ ಹಾಕಿದ್ರೆ ಸಾಕು, ಅದಕ್ಕೆ ಅಷ್ಟೇ ಆಹಾರ ಆಗುತ್ತೆ. ಮತ್ತು ಕ್ಲೀನ್ ಮಾಡೋದಕ್ಕೂ ಸಹ ಅದಕ್ಕೆ ಆದಂಥ ಒಂದು ಲೈಟಿಂಗ್ಸ್ ಎಲ್ಲ ಇರುತ್ತೆ. ಆ ಲೈಟಿಂಗ್ಸ್ ಎಲ್ಲ ಮೊದಲೇ ಕೊಟ್ಟಿರ್ತಾರೆ. ಅದನ್ನು ಇನ್ಫಾರ್ಮೇಷನ್ನ ನಿಮಗೆ ಅಲ್ಲಿ ಅಕ್ವೇರಿಯಂ ತೊಗೊಳ್ಳೋ ಅಂಥ ಒಂದು ಶಾಪ್ನಲ್ಲೇ ಕೊಡ್ತಾರೆ. ಮತ್ತು ಇದನ್ನು ಈಶಾನ್ಯ ದಿಕ್ಕಿನಲ್ಲೂ ಸಹ ಇಡ್ಬೋದು, ಮತ್ತು ಉತ್ತರದಲ್ಲೂ ಇಡ್ಬೋದು, ಮತ್ತು ಪೂರ್ವ ದಿಕ್ಕಿನಲ್ಲಿ ಇಡಬಹುದು. ಈಶಾನ್ಯ ದಿಕ್ಕು ದೇವಸ್ಥಾನದ ದಿಕ್ಕು ಅಂತ ನಮ್ಮ ಸನಾತನ ಧರ್ಮದಲ್ಲಿ ಹೇಳಿಲ್ಲ ಹೇಳಿದೆ. ಈ ದಿಕ್ಕಿನಲ್ಲಿ ಅಕ್ವೇರಿಯಮನ್ನು ಇಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕವಾದಂತಹ ಒಂದು ಶಕ್ತಿ ಹೆಚ್ಚಾಗುತ್ತೆ. ಉತ್ತರ ದಿಕ್ಕಿನಲ್ಲೂ ಸಹ ಕುಬೇರನ ದಿಕ್ಕಾಗಿರುತ್ತೆ, ಪೂರ್ವ ದಿಕ್ಕು ಸೂರ್ಯನ ದಿಕ್ಕಾಗಿರುತ್ತೆ. ಮತ್ತು ಮುಖ್ಯ ದ್ವಾರದ ಎಡಭಾಗದಲ್ಲಿ ಅಕ್ವೇರಿಯಮನ್ನು ಇಡುವುದರಿಂದ ಕುಟುಂಬದಲ್ಲಿ ಪ್ರೀತಿ ಮತ್ತು ಸಾಮರಸ್ಯ ಸಹ ಉಂಟಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಕಾರಣಕ್ಕೆ ಆಗಲಿ ಮಲಗುವ ಕೋಣೆಯಲ್ಲಿ ಮಾತ್ರ ಇಡೋಕ್ಕೆ ಹೋಗಬೇಡಿ. ವಾಸ್ತು ಪ್ರಕಾರವಾಗಿ ನಾವು ಈ ರೀತಿ ಇದನ್ನು ಇಟ್ಟಾಗ ನಮ್ಮ ಮನೆಯಲ್ಲಿ ಸಮೃದ್ಧಿ ಉಂಟಾಗುತ್ತೆ. ಅಕ್ವೇರಿಯಂನ ನೀರನ್ನು ಆಗಾಗ್ಗೆ ಬದಲಾಯಿಸ್ತಾ ಇರಬೇಕು, ಸ್ವಚ್ಛವಾಗಿರಬೇಕು. ಆಗ ಮೀನುಗಳು ಚೆನ್ನಾಗಿರುತ್ತೆ. ಅದ್ರ ಹತ್ರ ಟಿ ವಿ ಆಗಲಿ ಅಥವಾ ಸ್ಪೀಕರ್ಗಳಾಗಲಿ ತುಂಬ ಶಬ್ದ ಬರಬಾರ್ದು ಈ ಫ್ಲವರ್ ಹಾರ್ನ್ ಫಿಶ್ಶಿಗೆ. ವಾಸ್ತು ಪ್ರಕಾರವಾಗಿ ಹೇಳೋದಾದರೆ ಈ ಮೀನುಗಳನ್ನು ಒಂದು ರೀತಿಯಲ್ಲಿ ಅದೃಷ್ಟದ ಸಂಕೇತ ಅಂತಲೇ ಸಹ ಹೇಳಲಾಗಿರುತ್ತೆ. ಎಲ್ಲ ಒಂದು ಇದನ್ನು ಪಾಲಿಸೋದ್ರಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ವಾಸ್ತು ಫಿಶ್ ಚೆನ್ನಾಗಿ ಬೆಳವಣಿಗೆ ನಿಮ್ಮ ಮನೆಯಲ್ಲಿ ಎಷ್ಟಾಗುತ್ತೋ ಅಷ್ಟೇ ರೀತಿಯಲ್ಲಿ ನಿಮ್ಮ ಒಂದು ಅಭಿವೃದ್ಧಿನೂ ಸಹ ಉಂಟಾಗುತ್ತೆ ಅಂತ ಹೇಳ್ಬೋದು. ಈ ಫ್ಲವರ್ ಹಾರ್ನ್ ಫಿಶನ್ನು ಇಡಬೇಕಾದ್ರೆ ಏನಂತ ಹೇಳಿದ್ರೆ, ಅದಕ್ಕೆ ಒಂದು ರೀತಿಯಲ್ಲಿ ಅದಕ್ಕೆ ಕಲ್ಲುಗಳಾಗಲಿ ಅಥವಾ ಇದಾಗಲಿ ಚೂಪಾಗಿರೋದು ಇದೆಲ್ಲ ಹಾಕಬಾರ್ದು. ಅದು ವಾಸ್ತು ಮೀನು ಯಾವ ರೀತಿ ಫುಡ್ಡನ್ನು ತಿನ್ನುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಫುಡ್ ಹಾಕಿ ಯಾವಾಗ್ಲೂ ಸಹ ನಿಮ್ಮ ಅದರಲ್ಲಿ ಬೇರೆ ಬೇರೆ ರೀತಿಯ ಬಣ್ಣಗಳಿರೋ ಫಿಶ್ಗಳೆಲ್ಲ ದೊರಕುತ್ತೆ. ಈ ವಾಸ್ತು ಫಿಶ್ನ ಮನೆಯಲ್ಲಿ ಇಡೋದ್ರಿಂದ ಏನಾಗುತ್ತೆ, ಶಾಂತಿ, ಸಂಪತ್ತು, ಯಶಸ್ಸು ಇದೆಲ್ಲ ದೊರಕುತ್ತೆ. ಆದ್ದರಿಂದ ಇದರ ಜೀವಿತಾವಧಿಯ ಪ್ರಕಾರವಾಗಿ ಹೇಳೋದಾದರೆ ಸರಾಸರಿ ಜೀವಿತಾವಧಿಗಿಂತ ಹೆಚ್ಚು ಕಾಲ ಬದುಕಬಹುದು. ಅಂದರೆ ವಾಸ್ತು ಮೀನುಗಳ ಸರಾಸರಿ ಜೀವಿತಾವಧಿಗಳ ಪ್ರಕಾರ ಆದರೆ ಚಿನ್ನದ ಮೀನು ಹತ್ತರಿಂದ ಹದಿನೈದು ವರ್ಷಗಳಾಗಿರುತ್ತೆ. ಬೆಟ್ಟ ಅಂತ ಒಂದು ಇರುತ್ತೆ ಎರಡರಿಂದ ನಾಲ್ಕು. ಆಮೇಲೆ ಕೋಹಿ ಅನ್ನೋ ಮೀನು ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಕಾಲನೂ ಸಹ ಬದುಕತ್ತೆ ಅಂತ ಹೇಳ್ತಾರೆ. ಅಂದರೆ ಕೆಂಪು ಮೀನು, ಚಿನ್ನದ ಮೀನು, ಈ ರೀತಿಯಲ್ಲಿ ಬೇರೆ ಬೇರೆ ಮೀನುಗಳೆಲ್ಲ ಬರುತ್ತೆ ವಾಸ್ತು ಫಿಶ್ಗಳಲ್ಲಿ. ಆ ಚೈನೀಸ್ ಇದ್ರದ್ದು ಒಂದು ಅಕ್ಷರಗಳು ಬರೆದ ರೀತಿಯಲ್ಲಿ ಕಾಣುತ್ತೆ ನೋಡಿ ಅದರ ಮೈ ಮೇಲೆ. ಆದ್ದರಿಂದ ಈ ವಾಸ್ತು ಫಿಶ್ಗಳನ್ನು ಮನೆಯಲ್ಲಿ ಇಡೋದ್ರಿಂದ ಅಸ್ತು ಸ ಅದೃಷ್ಟದ ಸ ಇದು ಹೆಚ್ಚಾಗತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಒಳ್ಳೆಯ ರೀತಿಯ ಒಂದು ಪ್ರಯೋಜನಗಳನ್ನೆಲ್ಲ ಪಡ್ಕೊಳ್ಬೋದು. ಅಥವಾ ಏನಾದರೂ ಒಂದು ಕೆಟ್ಟದ್ದು ಆಗ್ತಾಯಿದೆ ಅಂತ ಹೇಳಿದ ತಕ್ಷಣವೇ ಅದು ಫಿಶ್ಶು ತನ್ನ ಒಡೆಯನಿಗೆ ಏನೋ ತೊಂದರೆ ಆಗಬಾರ್ದು ಅಂತ ಹೇಳೋ ರೀತಿಯಲ್ಲಿ ಅದು ತನ್ನ ಜೀವನೇ ಅದು ತ್ಯಾಗ ಮಾಡ್ಕೊ ಅದು ತ್ಯಾಗ ಆಗುತ್ತಂತೆ. ಆ ರೀತಿ ಫಿಶ್ಶುಗಳು ನಮ್ಮ ಮನೆಗಳಲ್ಲಿ ಇಡೋದ್ರಿಂದಾಗಿ ಒಂದು ರೀತಿಯಲ್ಲಿ ವಾಸ್ತು ಫಿಶ್ಶುಗಳು ಸಮೃದ್ಧಿ ಸ ಇದೆಲ್ಲ ತಂದುಕೊಡುತ್ತೆ. ಆದ್ದರಿಂದ ವಾಸ್ತು ಫಿಶನ್ನ ಹಿಡಿ. ವಾಸ್ತು ಫಿಶ್ನ ಯಾವಾಗ್ಲೂ ಸಹ ಅಲ್ಲಿ ಏನು ಹೇಳಿರ್ತಾರೆ ಆ ಆ ಶಾಪಲ್ಲಿ ಆ ಒಂದು ಇದ್ರ ಪ್ರಕಾರವಾಗಿ ಇಡಬೇಕು. ಅದರಲ್ಲಿ ಫ್ಲವರ್ ಹಾರನ್ ಅನ್ನೋ ಫಿಶ್ ಅಂತೂ ತುಂಬಾ ಒಳ್ಳೆ ಫಿಶ್ ಅದು. ಆ ಫಿಶನ್ನು ಇಡೋದ್ರಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ನೆಗೆಟಿವ್ ಎನರ್ಜಿ ಏನೇನಿರುತ್ತೆ ಆ ಎನರ್ಜಿಗಳೆಲ್ಲ ಹೊರಟೋಗ್ಬಿಡುತ್ತೆ. ಆ ಎನರ್ಜಿ ಹೋಗಿ ನಿಮಗೆ ಪಾಸಿಟಿವಿಂದ ನೆಗೆಟಿವ್ ಎನರ್ಜಿ ಇದ್ರ ಪ್ರಕಾರವಾಗಿ ಫ್ಲವರ್ ಹಾರ್ನ್ ತುಂಬಾ ಒಳ್ಳೆಯದು. ಆದ್ದರಿಂದ ಫ್ಲವರ್ ಹಾರ್ನ್ ಫಿಶ್ಶಿಗೆ ಎಷ್ಟು ಆಹಾರ ಹಾಕಬೇಕು, ಅದರ ವಿಶೇಷತೆ ಏನು ಎಲ್ಲನೂ ಸಹ ನಾನು ಹೇಳಿದ್ದೀನಿ. ಇದು ಯಾವ ದಿಕ್ಕಿನಲ್ಲಿ ಸಹ ಇಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಇದು ಒಂದೇ ರೀತಿಯೇ ಇದರ ಕಲರ್ಸ್ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಕೊಡ ಬರುತ್ತೆ. ಫ್ಲವರ್ ಹಾರ್ನ್ ಫಿಶ್ಶಿಗೆ ಯಾವಾಗಲೂ ಸಹ ಕ್ಲೀನ್ನ ಮೇಂಟೈನ್ ಮಾಡಬೇಕು, ನೀರು ಚೆನ್ನಾಗಿರಬೇಕು. ಜೊತೆಗೆ ಅದರ ತಲೆಯ ಭಾಗ ಎಷ್ಟು ಉಬ್ಬಿದ ರೀತಿಯಲ್ಲಿ ಕಂಡು ಬರುತ್ತೋ ಅದು ಉಬ್ಬುತ್ತಾ ಇದ್ದ ಹಾಗೆ ಮನೆಯಲ್ಲಿ ಅಭಿವೃದ್ಧಿಯ ಸಂಕೇತನೂ ಸಹ ಉಂಟಾಗ್ತಾ ಹೋಗುತ್ತೆ. ಆರೋಗ್ಯದಲ್ಲಿ ಸಂತೋಷದ ಉಂಟು ಮಾಡುತ್ತೆ. ಮತ್ತು ಏನಾದರೂ ಸಹ ಅವರಿಗೆ ಕಾಯಿಲೆ ಸಂಬಂಧಪಟ್ಟಿದ್ದು ಇದು ಏನಾದರೂ ಇದ್ರೂ ಸಹ ಫ್ಲವರ್ ಹಾರ್ನ್ ಫಿಶನ್ನು ಇಡೋದ್ರಿಂದಾಗಿ ಅವರಿಗೆ ಒಂದು ರೀತಿಯಲ್ಲಿ ಆರೋಗ್ಯವನ್ನು ಸಹ ತಂದುಕೊಡುತ್ತೆ. ಅದನ್ನು ನೋಡ್ತಾ ಇರಬೇಕು, ಅದರ ಚಲನವಲನನ ನೋಡ್ತಾ ಇದ್ದರೆ ಮನಸ್ಸಿನಲ್ಲಿ ಇರುವಂಥ ಒತ್ತಡ ಎಲ್ಲ ಸಹ ಕಡಿಮೆ ಆಗಿಬಿಡುತ್ತೆ. ಯಾವುದೇ ಕಾರಣಕ್ಕೂ ಸಹ ನೀವು ಟಿ ವಿ ಹತ್ರ ಸೌಂಡ್ ಬರೋ ಕಡೆ ಎಲ್ಲ ಇಡೋಕ್ಕೆ ಹೋಗಬಾರ್ದು. ಅದಕ್ಕೆ ಇಷ್ಟು ಅಂತ ಅದಕ್ಕೆ ಒಂದು ಲೈಟಿಂಗ್ಸ್ ಎಲ್ಲ ಇರುತ್ತೆ, ಆ ಲೈಟಿಂಗ್ಸ್ನ ಹಾಕ್ಕೊಳ್ಬೇಕು. ಮತ್ತು ಸೌಂಡ್ ಜಾಸ್ತಿ ಇರಬಾರ್ದು. ಅದಕ್ಕೆ ಚೂಪಾದಂಥ ಕಲ್ಲುಗಳಾಗಲಿ ಅದೆಲ್ಲ ಹಾಕಕ್ಕೆ ಹೋಗಬೇಡಿ. ಅದಕ್ಕೆ ಮೊದಲೇ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಆ ರೀತಿಯಲ್ಲಿ ಹಾಕಿ ಬೆಳೆಸಬೇಕು. ಮತ್ತು ಫುಡ್ ಆಗಲಿ ಇದಾಗಲಿ ಯಾವುದೇ ಕಾರಣಕ್ಕೆ ಆಗಲಿ ಯಾವ ರೀತಿ ಹಾಕಬೇಕು ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ತೋರಿಸಿದ್ದೀನಿ ಹಂಪಿ ಹೆಡ್ ಅನ್ನೋದು ಒಂದು ಫುಡ್ಡನ್ನ, ಆ ಫುಡ್ಡನ್ನು ಹಾಕಿ ಅದು ಒಂದೇ ಕಾಳು ಅಥವಾ ಎರಡು ಕಾಳು ಅಷ್ಟೇ ಹಾಕಬೇಕಾಗತ್ತೆ. ಈ ರೀತಿ ಹಾಕೋದ್ರಿಂದ ನಿಮ್ಮ ಮನೆಯಲ್ಲೂ ಸಹ ಅಭಿವೃದ್ಧಿ, ಸಮೃದ್ಧಿ, ಆರೋಗ್ಯ ಎಲ್ಲವೂ ದೊರಕುತ್ತೆ. ಈ ಇನ್ಫಾರ್ಮೇಷನು ನಿಮಗೆ ಕೊಟ್ಟಿದ್ದೀನಿ. ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ಮನೆಯಲ್ಲಿ ಫಿಶ್ ಇರೋದ್ರಿಂದಾಗಿ ಒಳ್ಳೆಯ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡೋದಕ್ಕೆ ತುಂಬಾ thanks.